ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಅವರಿಗೆ ನಮ್ಮ ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡಿದ್ದಾರೆ. ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತಾ ಹೀಗೆ.
Chandru, the Network Associated for Street Vendors of Karnataka ಅಂತ ಹೇಳಿ ಒಂದು Street Women Street Vendors of Karnataka ಅಂತ ಹೇಳ್ಬಿಟ್ಟು ಒಂದು ಪ್ರಮಾಣ ಪತ್ರ ನಮ್ಮ ಜೊತೆಲಿದೆ. ದಯವಿಟ್ಟು ನೇತ್ರಾವತಿ ಚಂದ್ರು ಅವರು ವೇದಿಕೆ ಮೇಲೆ ಬರಬೇಕು. ಪ್ರೆಸಿಡೆಂಟ್ ಸ್ಟೇಟ್ ಪತ್ರವನ್ನ ಕೊಡ್ತಾ ಇದ್ದಾರೆ. ಧನ್ಯವಾದಗಳನ್ನ ತಿಳಿಸ್ತಾ ಅಲ್ಲ.
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೆ ವೇದಿಕೆ ಮುಂಭಾಗ ಇರುವಂಥ ನಮ್ಮ ಆತ್ಮೀಯರಿಗೆ ವಂದಿಸ್ತಾ ಮಾತಾಡ್ತೇನೆ. ಇವತ್ತು ಏನು ಕರ್ನಾಟಕ ಮಹಿಳಾ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದಿಂದ ಇವತ್ತು ಏನು ಕಾರ್ಯಕ್ರಮನ ಆಚರಣೆ ಮಾಡಿದ್ದಾರೆ, ಅದಕ್ಕೆ ಪ್ರತಿಯೊಬ್ಬರೂ ಗೌರವಿಸಿ ಇಲ್ಲಿವರೆಗೂ ನಿಮ್ಮ ಸಮಯಗಳನ್ನ ಬಂದು ಇಲ್ಲಿ ಕೊಟ್ಟಿದ್ದೀರಾ. ಅದಕ್ಕಾಗಿ ಮೊದಲನೇದಾಗಿ ನಿಮಗೆ ಕೃತಜ್ಞತೆನ ಹೇಳಬೇಕಾಗತ್ತೆ.
ಗೀತೆಯನ್ನ, ಸಾಹಿತ್ಯವನ್ನ ರಚನೆ ಮಾಡಿ ಒಂದು ಅದ್ಭುತವಾದ ಹಾಡನ್ನ ನಿಮ್ಮೆಲ್ಲರಿಗೂ ಕೂಡ ಸಂದೇಶವನ್ನ ಕೊಡುವಂತಹ ನಿಟ್ಟಿನಲ್ಲಿ ಈ ಹಾಡನ್ನ ಯೋಜನೆ ಮಾಡಲಾಗಿದೆ, ತಯಾರು ಮಾಡಲಾಗಿದೆ ಬೀದಿ ಬದಿಯಲ್ಲಿ ವ್ಯಾಪಾರಸ್ಥರಿಗೆ. ಜೋರಾದ ಚಪ್ಪಾಳೆ ಬರಲಿ.
ಬೀದಿಯಲ್ಲೇ ಹುಟ್ಟಿದ ಬದುಕು ಇದು, ಬೀದಿಯಲ್ಲೇ ಬೆಳೆದ ಶಕ್ತಿ ಇದು. ಹಸಿವು ಕಂಡು ಹೆದರದ ಹೃದಯಗಳು, ಬೀದಿ ಬದಿ ವ್ಯಾಪಾರಿಗಳು ಜೀವಂತ ಕ್ರಾಂತಿ ಇದು. ಒಂದು ದಿನ ಮಾರಾಟ ಇಲ್ಲ ಅಂದ್ರೆ ಒಂದು ದಿನ ಊಟಕ್ಕೂ ಯುದ್ಧ. ಆದರೂ ನಗು ಮರೆಸದೆ ನಿಂತವರು ಇವರೇ ನಮ್ಮ ದೇಶದ ನಿಜ ಶಕ್ತಿ.
ಕಣ್ಣು ಯಾವ ರೀತಿ ಇರುತ್ತೆ ಗೊತ್ತಾ? ಕಣ್ಣಿಗೆ ಏನಿರುತ್ತೆ ರಕ್ಷಣೆ? ಏನಿರುತ್ತೆ? ರೆಪ್ಪೆ. ಹಾಗೆ ಈ ರಾಜಕೀಯದಲ್ಲಿರುವಂತ ಯಾವ ರಾಜಕೀಯದ ನಾಯಕರು, ಧುರೀಣರೆಲ್ಲರೂ ಸಹ.
ಜೋರ ಚಪ್ಪಾಳೆ.
ಮೋಸ್ಟ್ಲಿ ಬೀದಿ ಬದಿ ವ್ಯಾಪಾರಿಗೆ ಹೇಗೆ ಬೆಂಬಲವನ್ನು ಕೊಡ್ಬೋದು, ಅದೇ ರೀತಿ PM Svanidhi ಯೋಜನೆ ಕೂಡ ನಮ್ಮ ಒಂದು ಆಫೀಸಿಂದಾನೇ ಇದನ್ನು ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಸೊ PM Svanidhi ತಮಗೆಲ್ಲ ಗೊತ್ತಿದೆ, 70% I think ನೀವೆಲ್ಲ ತೊಗೊಂಡಿದ್ದೀರ ಈ ಲೋನನ್ನು. ಸೊ ಏನಾಯಿತು ಅಂದರೆ, ಇದು 2020 ಬೀದಿ ಬದಿ ವ್ಯಾಪಾರಿಗಳಿಗೆ ಒಂಥರ ಬ್ಲ್ಯಾಕ್ ಡೇ ಅದು.
ಸಂಘಟಿತರಾಗಲಿಲ್ಲ ಅಂತಂದ್ರೆ ನಾವು ಸರ್ಕಾರದಲ್ಲಿ ಯಾವುದೇ ಒಂದು ಸೌಲಭ್ಯಗಳನ್ನ ಪಡೆಯೋದಕ್ಕೆ ಆಗಲ್ಲ. ಸಂಘ ಸಂಸ್ಥೆಗಳನ್ನ ಸೇರಿ ನಮ್ಗೆ ಏನೇ ಒಂದು ಮಾಹಿತಿ ಬರಬೇಕು ಅಂತಂದ್ರೂ ಸಂಘ ಸಂಸ್ಥೆಗಳಿಂದನೇ ಸಿಗೋದು. ಅಥವಾ ಯಾರು ಒಂದು ಗೌರ್ಮೆಂಟ್ ಆಫೀಸ್ ಓಡಾಡ್ತಾ ಇರ್ತಾರೆ, ಅವ್ರು ಒಂದು 500 ರೂಪಾಯಿ 200 ರೂಪಾಯಿ ಹಾಕೊಡ್ತೀನಿ ಬರ್ರಪ್ಪ ಅಪ್ಲಿಕೇಶನ್ ಅಂತಂದ್ರೆ ಅಂಥವ್ರು ಗೊತ್ತಿರೋರು ಮಾತ್ರ ತಿಳಿಸ್ತಾರೆ ಹೊರತು, ಆದರೆ ಸರ್ಕಾರದಲ್ಲಿ ಏನೇನು ಸೌಲಭ್ಯ ಇದೆ, ಯಾವ್ಯಾವ ಥರ ಅಪ್ಲೈ ಮಾಡ್ಕೋಬೇಕು.
ಕಾರ್ಯಕ್ರಮ ನಮ್ಮ ಕರ್ನಾಟಕ ಮಹಿಳಾ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಉದ್ಘಾಟನೆ ಮತ್ತು ಬೀದಿ ವ್ಯಾಪಾರಿಗಳ ದಿನಾಚರಣೆ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಸಮಾರಂಭ ಚೆನ್ನಾಗಾಯಿತು. ಎಲ್ಲ ಬಂದಂಥ ಬೀದಿ ವ್ಯಾಪಾರಿಗಳಾಗಿ ಹಾಗೂ ಗಣ್ಯ ವ್ಯಕ್ತಿಗಳಿಗಾಗಲಿ, ನಮ್ಮ ಒಕ್ಕೂಟದ ಮೆಂಬರ್ಗಳಿಗೆ ಮತ್ತು ಸದಸ್ಯರುಗಳಿಗೆ, ಉಪಾಧ್ಯಕ್ಷರಾಗಲಿ, ಸಂಚಾಲಕರಾಗಲಿ, ಪ್ರಧಾನ ಕಾರ್ಯದರ್ಶಿಗಳಾಗಲಿ, ಎಲ್ಲರಿಗೂ, ಯಾರ ಹೆಸರು ತಗೊಂಡಿಲ್ಲ ಅಂತ ಏನಿಲ್ಲ, ಎಲ್ಲರಿಗೂ ಸಹ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಹಾಗೂ ತುಂಬ ಜಿಲ್ಲೆಗಳಿಂದ ಬಂದಿದ್ದಾರೆ, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ಸಹ ನಾವು ನಮ್ಮ ಸಂಘಟನೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ವೆಂಡಿಂಗ್ ಝೋನ್ ಮಾಡೋಕ್ಕೆ ಮತ್ತು ಕಾರ್ಡ್ ಕೊಟ್ಟಿಲ್ಲ, ID card, ಅದೊಂದು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತಾ ಇದ್ದೀವಿ. ಮತ್ತು ನಮಗೆ ಸ್ಥಳ ಮಾಡಿಕೊಡ್ಬೇಕು. ಒಂದೇ ಒಂದು ಕಡೆ ಗುರುತಿಸ್ಕೊಟ್ಟಾಗ ನಮಗೆ ತೊಂದರೆ ಆಗಲ್ಲ. ಈಗ ತುಂಬ ತೊಂದರೆಗಳಿದ್ದಾವೆ ಆಲ್ಮೋಸ್ಟು. ಈಗ ನಾವು ಅದನ್ನ ಎತ್ತಿ ತೋರಿಸಿದ್ದೀವಿ, ಸರ್ಕಾರಕ್ಕೂ ತೋರಿಸಿದ್ದೀವಿ, ಪೊಲೀಸ್ ಇದು ನಮ್ಮ BBMP ಕಮಿಷನರ್ಗಾಗಲಿ ಎಲ್ಲರಿಗೂ ಕೊಟ್ಟಿದ್ದೀವಿ.
ಆಗಿರುವಂಥ ಕಾರ್ಡ್ನ ಪೆಂಡಿಂಗ್ ಇಟ್ಕೊಂಡೆ ಏನೀಗ ಫಸ್ಟ್ ಮಹಾನಗರ ಪಾಲಿಕೆ ಅಂತಿತ್ತು, ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಅದನ್ನ ಒಂದು ಸ್ಟಿಕ್ಕರ್ ಅಂಟಿಸಿ ನಮಗೆ ದಯವಿಟ್ಟು ಆದಷ್ಟು ಬೇಗ ಕೊಡಬೇಕು ನಮಗೆ ID ಕಾರ್ಡ್ನ ಅಂತೇಳಿ ನಾವು ಅವರನ್ನ ಒತ್ತಾಯಿಸ್ತಾ ಇದ್ದೀವಿ. ಲೆಟ್ರು ಸಹ ಕೊಟ್ಟಿದ್ದೀವಿ. ಇನ್ನೂ ಅದರಿಂದ ನಮ್ಗೆ ಏನೂ ಆನ್ಸರ್ ಸಿಕ್ಕಿಲ್ಲ. ನಮ್ಗೆ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ, ನಮಗೆ ID card ಬೇಕು. ಅದಿಲ್ಲದೆ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲ ಕಡೆ ಒಂದು PM Svanidhi ಇದು ಲೋನ್ ತಗೊಳಕ್ ಹೋಗ್ಲಿ, ಮತ್ತೆ ಎಲ್ಲೋದ್ರು ಏನಿದೆ ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹತ್ರ ಏನೂ ಇಲ್ಲ. ಇರೋಂಥ ID ಕಾರ್ಡ್ನ ಅದು ಕಾಲಾವಕಾಶ ಮುಗ್ದೋಗಿದೆ. ಸೊ ನಮಗೆ ಈಗ ID card ಬೇಕು, ಕೊಡೋ ಅಂತ ವ್ಯವಸ್ಥೆ ಸರ್ಕಾರ ಮಾಡಬೇಕು, ಮುಂದಾಳತ್ವ ವಹಿಸಿ ಕೊಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದೀವಿ ಸರ್. ಮುನಿಲಕ್ಷ್ಮಿ ಆರ್, ರಾಜ್ಯಾಧ್ಯಕ್ಷರು, ಮಹಿಳಾ ಸಂಘ, ಕರ್ನಾಟಕ ಮಹಿಳಾ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟ, ಮುನಿಲಕ್ಷ್ಮಿ ಆರ್.